ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಹತ್ತು. ನೀವೇನಾರ ಮುಂಚಿನ ಒಂಬತ್ತು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಒಂಬತ್ತು ವಿಡಿಯೋ ನೋಡ್ಬಿಟ್ಟು ಭಾಗ ಹತ್ತರ ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಯ್ಯೋ ನೀನ್ ಸೊಲ್ಲ ಅರ್ಗ ಕಿತ್ತೋದ್ ಮುಂಡೆ ಒಂದೇ ಹುಡುಗಿ ಕಣ್ಣು ಕಿತ್ಬಿಟ್ಟು ಕೈ ಮುರ್ದಾಕ್ಬಿಟ್ಟು ನಿನ್ ಯಾಗ ಬಿದ್ದೋಗ ನಿನ್ಗೇನೇ ಬಂದಿರೋದು? ಹ್ಮ್ ನನ್ ತಂಟೆಗೆ ಬಂದ್ರೆ ಯಾವಳಾದ್ರೂ ಸರಿ ಕಣ್ಣು ಕೇಳ್ತೀನಿ, ಬೇಕಾದ್ರೆ ಬಿಟ್ಟೆ ಎಲ್ಲಾನು ಕಿತ್ ಬಿಸಾಕ್ತೀನಿ. ನಿನ್ನೂ ಅಷ್ಟೇ, ನಿನ್ನೆ ಬಿಡ್ತೀನಿ ಅನ್ಕೊಂಡ್ಬಿಟ್ಟಿದ್ದೀನಿ, ನನ್ಗೆ ಹೊಡಿತೀನಿ ಮಾಡ್ತೀನಿ ತಡಿ. ಕಿತ್ತೋದಡಿ ದೊಡ್ಡ ಮುಂಡೆ ದೊಡ್ಡ್ರಿ. ಯಪ್ಪ ಕಣ್ಣು ನೀನ್ ನೆಗದ್ ಬಿದ್ದೋಗ ಬಿಡೆ, ನೆಗದ್ ಬಿದ್ದೋಗ ಮನೆ ಮುಂಡೆ ಬಿಡೆ ಕಣ್ಣು. ಬತ್ತೀಯನೇ ಇನ್ನೊಂದ್ಸಲ ನನ್ನ ತಂಟೆಗೆ ಬತ್ತೀಯಾ? ಹ್ಮ್ ಬತ್ತೀಯ? ನಿನ್ ಕಣ್ಣು ಕಿತ್ತೀನಿ ಈಗ, ಅದೇನ್ ಮಾಡ್ತಿ ಮಾಡ್ಕ್ಯಾ. ಅಯ್ಯೋ ನೀನ್ ನೆಗದ್ ಬಿದ್ದೋಗ ಕಿತ್ತೋದ್ ನೋಡಿ, ನನ್ ಕಣ್ಣು ಕೀಳ್ತೇನೆ, ನೀನ್ ಮಾಡ್ತೀನಿ ತಡಿ ಇವತ್ತ. ಹ್ಮ್ ಅಯ್ಯೋ ನೀನ್ ನೆಗದ್ ಬಿದ್ದೋಗ ದೊಡ್ಡ ಮುಂಡೆ ಬಿಡೆ ಬಿಡೆ. ನನ್ನ ಬಿಡ್ಬೇಕಾ? ಬಿಡ್ತೀನಿ ತಡಿ. ಹ್ಮ್ ನನ್ ಕಣ್ಣು ಕಿತ್ತಾಕಿ ಹುಡ್ಗಿ ಕಣ್ಣು ಕಿತ್ತಾಕಿ ಹುಡ್ಗಿ ಕೈ ಮುರಿತೀಯ ನೀನ್ ನೆಗದ್ ಬಿದ್ದೋಗ ಯಾರ ಸರಿ ಮಾಡೋದು ಈಗ ಕೈನ? ಹ್ಮ್ ಕೈ ಮುರಿತೀಯ ಮುರಿತೀಯ? ಏ ಬಿಡು ದೊಡ್ಡ ಮುಂಡೆ ಬಿಡು. ಅಯ್ಯಪ್ಪ ವಾತನ ಸೊಂಟ ನೀನ್ ನೆಗದ್ ಬಿದ್ದೋಗ ಇದ್ರ ಮ್ಯಾಕೆ ಒಳ್ಳೆ ಆರು ಮೇಲೆ ಬಿದ್ದಂಗೆ ಬೀಳ್ತೀಯ ಮ್ಯಾಕೆ. ನೀನ್ ನೆಗದ್ ಬಿದ್ದೋಗ ಈ ಎರಡು ಕ್ವಿಂಟಲ್ ಇದೆಯಲ್ಲ ನೀನ್ ಸೊಲ್ಲ ಅಡ್ಕ ಇದ್ರ ಮ್ಯಾಕೆ. ಏನಂದ ಕಿತ್ತೋದ್ ಮುಂಡೆ? ಆನೆ ಮರೆಯ? ಹ್ಮ್ ಆನೆ ಮರೆ ಅಂತೀಯ? ಹ್ಮ್ ಅಂಚು. ಕೈ ಎತ್ತಕ್ಕಾಗ್ತದ ಕಣಜಿ, ಒಳ್ಳೆ ನೆಗದ್ ಬಿದ್ದೋಗ ಮುರ್ದೇ ಬಿಟ್ಟು ಕಣಜಿ, ಸಣ್ಣಗೆ ಇಕ್ಕದಿರ ಕೈ ಕಿತ್ತೋದ್ ಮುಂಡೆಗೆ. ಯಪ್ಪ, ನೀನ್ ನೆಗದ್ ಬಿದ್ದೋಗ ಬೇವರ್ಸಿ ಮುಂಡೆ ಒಂದೇ ಹುಡುಗಿ ಕೈ ಮುರಿದ್ಬಿಟ್ಟಲ್ಲ ನೀನ್ ನೆಗದ್ ಬಿದ್ದೋಗ. ಹ್ಮ್ ನಿನ್ ಕೈ ಮುರ್ತಿದ್ದಾರೆ ಗೊತ್ತಾಗ್ತೀನಿ ಅವಾಗ ಕಿತ್ತೋದವಡಿ. ಇಷ್ಟಕ್ಕೆ ಸುಮ್ಮನಾಗ್ತೀವಿ ಅನ್ಕೊಂಡ್ಬಿಟ್ಟಿದ್ದೇನೆ ಕಿತ್ತೋದ್ ಮುಂಡೆ. ಬತ್ತಂತಾರೆ ಅವ್ನ ಮಗ ಆರ್ ಮಗ ಫೋನ್ ಮಾಡ್ತಿದ್ದಾರೆ, ಬರ್ತಾನೆ ಅವನ ಸರಿ. ನಾನು ನಿನ್ ನಾಲ್ಕು ಇಕ್ಕಕ್ಕೆ ಅವ್ನ್ ಬಂದ್ರೆ ಮಕ ಬತ್ತಿ ನೋಡಲ್ಲ. ಮಾಡ್ತೀನಿ ನೀನ್ ಮಾಡ್ತೀನಿ. ಫಸ್ಟ್ ಹುಡುಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ, ಆಮೇಲೆ ಹಿಂಗೈತಿ ಮಾರಿ ಹಬ್ಬ. ಸರಿಯಾಗಿ ಕಿತ್ತೋದಾಳೆ, ಫಸ್ಟ್ ಹಾಸ್ಪಿಟಲ್ ತೋರ್ಸ್ಬಿಡ್ತಿ ತಡಿ, ಆಮೇಲೆ ಅವ್ರ ಮಗ ಆರ್ ಮಗ ಬರ್ತಾನೆ, ಆಮೇಲೆ ಐತಿ ಮಾಡ್ತಾನೆ ನಿಂಗೆ ಸರ್ರೆ ಮಾಡ್ತಾನೆ ತಡಿ. ನಡಿಯವ ಫಸ್ಟ್ ಹಾಸ್ಪಿಟಲ್ ತೋರ್ಸು ನಡಿ. ಯಪ್ಪ ಒಳ್ಳೆ ಬಿದ್ದೋಗ ಇನ್ನೂರು ಕೆಜಿ ಮ್ಯಾಲಿದಳಲ್ಲಪ್ಪ ಇವಳು ಸೊಲ್ಲಾಡ್ಗ ದೊಡ್ಡ ಮುಂಡೆ. ಒಳ್ಳೆ ಮರಿ ಆನೆ ಬಿದ್ದಂಗ ಆಗ್ಬಿಡ್ತು, ಮ್ಯಾಲೆ ಯಾರೋ ಬಿಲ್ಡಿಂಗ್ ಬಿದ್ದಂಗ ಆಗ್ಬಿಡ್ತು ಒಳ್ಳೆ ನೆಗದ್ ಬಿದ್ದೋಗ. ಆರು ಮಗ ಬರ್ತಾನಂತ, ಆರು ಮಗ ಅವ್ನು ಯಾವ ಆರು ಮಗ ಆರು ಮಗನಾರ ಬರ್ಲಿ ಏಳು ಮಗನಾರ ಬರ್ಲಿ, ನನ್ನ ಯಾವನೇನು ಕಿತ್ಕೊಳಕ್ಕಾಗಲ್ಲ, ನಾನು ಏನು ಮಾಡ್ಕೊಳಕ್ಕಾಗಲ್ಲ. ಅದ್ ಯಾವ ಮತ್ತೆ ನಾನು ನೋಡೇ ಬರ್ತೀನಿ.
ಏನಾರ ಮಾಡ್ಬಿಟ್ಟು ಆ ದಡ್ರಿದೊಂದ್ ಕೈ ಮುರಿಯನಂದ್ರೆ ಆಗ್ಲೇ ಅಲ್ಲ, ಅವಳ ನೆಗ ಬಿದ್ದೋಗ ಅವಳೆ ಮರಿಯಾನ ಬಿದ್ದ ಮ್ಯಾಲ ಬಿದ್ಬಿಡ್ತಾಳ ಅವಳು ಸೊಲ್ಲ ಅಡ್ಗ ಅಲ್ಲಾಡಕ್ಕಾಗದಂಗೆ ಅವಳು ನೆಗ ಬಿದ್ದು ಯಾವಾಗಾರು ನೋಡ್ಬಿಟ್ಟು ಸೈನ್ ಮಾಡ್ಬಿಟ್ಟು ಅವಳ ಕೈನ ಕಾಲ ಒಂದ್ಸಲ ಗಿರಿಚ್ ಬಿಡ್ಬೇಕು ಅವಳು ನೆಗ ಬಿದ್ದೋಗ. ನಡಿಯವ್ವ ಕುತ್ಕ ಇಲ್ಲಿ, ಆಟೋಕ್ ಬರೋಣ, ಹಾಸ್ಪಿಟ್ಲಿಗೆ ಹೋಗೋಣ. ಅಮ್ಮ ಏನಾಯ್ತಮ್ಮ? ಅಯ್ಯೋ ಅವಳ ಮನೆ ಹಾಳಾಗೋಗ, ಮನೆ ಹಾಳಿ ಮೂದೇವಿ, ನಿಮ್ಮ ಅಮ್ಮನ್ ಕಣ್ಣಿಗೆ ಎಟ್ಟಿ ನಿಮ್ಮ ಅಮ್ಮನ್ ಕೈನ ಮುರಿದ್ ಕಳ್ಸೋ ಕಡೆ ಅವಳು ಸೊಲ್ಲ ಅಡ್ಗ. ಆ ನೋಡಿ ಇವಲ್ಲ ಬುದ್ಧಿ ಏನಂತ ತಿಳ್ಕ, ಒಳ್ಳೆಲ್ಲ ಒಳ್ಳೆಲ್ಲ ಅಂತ ಹೇಳ್ಬಿಟ್ಟು ಅವಳ ಮಾತನ್ನ ಕೇಳ್ತಿದ್ದಲ್ಲ ಅವಾಗಲ್ಲವಾ, ಇವೆಲ್ಲಾರು ಗೊತ್ತಾತಲ್ಲ ಅವಳ ಬುದ್ಧಿ ಅಂತದಂತ, ಅವಳಂತ ಮನೆ ಹಾಳಿಂತವ. ಅದಕ್ಕೆ ನಾವ್ ಹೇಳ್ತಿದ್ದು ಅವಳಿಗೆ ಮಾತಾಡ್ಸ್ಬೇಡ್ರಿ, ಅವಳ ಮಂತ ಕೋಬಳ ಕಣೆ ಅಂತ ಹೇಳ್ತಿದ್ದು. ಆ ಈಗ ಫಸ್ಟ್ ಆಟೋ ಫೋನ್ ಮಾಡ್ಬಿಟ್ಟು ಅದ್ಕರವ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಕಣೆ, ನಿಮ್ಮ ಅಮ್ಮ ಕೈ ಎತ್ತಕಾಲ ಅಂತ ಬುಡೋ ಅಂತ ಬಡ್ಕಂತ ಇವಳೆ. ಹೌದಾ? ಅಯ್ಯೋ ಅಮ್ಮ, ಅಯ್ಯೋ ಅಳುವಂತೆ. ಫಸ್ಟ್ ಯಾವ್ದಾರ ನಂಬರ್ ಇದೆ, ಆಟೋ ನಂಬರ್ ಇದ್ರೆ ಫೋನ್ ಮಾಡುವ, ಬೇಗ ಕರ್ಕೊಂಡು ಹೋಗೋಣ, ಟೈಮ್ ಆಗುತ್ತೆ. ಸರಿ ಕಣಜ್ಜಿ. ಅಯ್ಯೋ ಏನ್ ಮಾಡೋದಪ್ಪ ಈಗ, ಕೈ ಕಾಲೇ ಓಡ್ತಾ ಇಲ್ಲ. ತಡಿ, ನಾ ಹುಡುಗ ಫಸ್ಟ್ ಫೋನ್ ಮಾಡ್ಬಿಡ್ತೀನಿ, ಅವನೇನಾರ ಏನಾರು ಮಾಡ್ತಾನೆ.
ಹಲೋ, ಹೇಳ್ ಚಿನ್ನು.
ಎಲ್ಲಿದ್ಯಾ ಕೊಳ್ಕ?
ಇಲ್ಲೇ ಗ್ಯಾರೇಜಲ್ಲಿದ್ದೀನಿ ಚಿನ್ನು. ಯಾಕೆ ಚಿನ್ನು?
ಲೋ ಕೊಳ್ಕ, ಮಾದೇವಿ ಆಂಟಿ ನಮ್ಮ ಅಮ್ಮನ ಕೈನ ಮುರಿದ್ ಕಳಿಸ್ಬಿಟ್ಟಿದ್ರೆ ಕಣೋ. ನಮ್ಮಮ್ಮ ಕೈ ನೋವು ಅಂತ ಗೋಳು ಅಂತ ಬಡ್ಕೊಂತ ಇದಾರೆ. ಬೇಗ ಯಾವ್ದಾರು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ನನಗಂತೂ ಗಾಬರಿಗೆ ಕೈ ಕಾಲೇ ಓಡ್ತಾ ಇಲ್ಲ, ಅಪ್ಪಾಜಿನೂ ಇಲ್ಲ, ಎಲ್ಲ ಹೋಗಿದ್ದಾರೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೋ. ಬೇಗ ಬಾರೋ, ಏನಾರು ಮಾಡು.
ಏನು ಮಹಾದೇವಿ ಆಂಟಿನ? ಯಾರು? ಅದೇ ನಮ್ಮ ಪ್ರೀತಿಗೆ ಸಪೋರ್ಟ್ ಮಾಡ್ತಿದ್ರಲ್ಲ, ಪಾರ್ಕಿಗೆಲ್ಲ ಬಂದ್ಬಿಟ್ಟು ಹೆದರ್ಕೋಬೇಡ್ರಿ ನಾನು ಇದೀನಿ, ನೀವೇನ್ ಬೇಕಾದ್ರೂ ಸಹಾಯ ಕೇಳ್ತಿದ್ರಲ್ಲ ಅವರಾ?
ಹ್ಞೂ ಕಣೋ, ಅವ್ರ ನಾವು ತುಂಬಾ ಒಳ್ಳೆಯವರು ಅಂದ್ಕೊಂಡ್ಬಿಟ್ಟಿದ್ದೆ, ಅವ್ರು ಸರಿ ಇಲ್ವಂತೆ ಆಂಟಿ. ನಮ್ಮ ಅಮ್ಮನ್ ಕಂಡ್ರೆ ಅವ್ರ ದೊಡ್ಡ ಅಜ್ಜಿ ಕಂಡ್ರೆ ಆಗೋದಿಲ್ವಂತೆ, ಬರೀ ಇಂಥ ಮನೆ ಕೆಲಸ ಮಾಡ್ತಿತ್ತಳಂತೆ. ನಾವಿಬ್ರು ಏನಾರು ಮಾಡ್ಬಿಟ್ಟು ಬೆಂಗಳೂರು ಕಡೆ ಓಡಿಸ್ಬಿಟ್ರೆ ನಮ್ಮ ಅಮ್ಮ ಮನೆ ಮನೆಗೆಲ್ಲ ಕಡೆ ಬಂದ್ಬಿಟ್ಟು ಹತ್ರ ಪ್ಲಾನ್ ಮಾಡಿದ್ಲಂತೆ. ನಮ್ಮ ದೊಡ್ಡ ಅಜ್ಜಿ ಎಲ್ಲ ಈಗ ಬೈತಾವ್ರೆ, ಅವ್ರ ಬುದ್ಧಿ ಗೊತ್ತಿಲ್ಲ, ನಾನು ಹೇಳಿದ್ರೆ ಕೇಳ್ತಿಲ್ಲ ನೀವು, ಅವ್ರ ಬುದ್ಧಿ ಸರಿ ಇಲ್ಲ ಅಂತ ಈಗ ಬೈತಾರೆ, ನನಗೆ ಗೊತ್ತಿರಲಿಲ್ಲ ಕಣೋ. ಬೇಗ ಬಾರೋ, ಆಮೇಲೆ ಮಾತಾಡೋಣ, ಬೇಗ ಕರ್ಕೊಂಡು ಹೋಗ್ಬೇಕು ಕಣೋ.
ಸರಿ ಇರು, ನಾನು ಇವಾಗಲೇ ಏನಾದ್ರು ಗಾಡಿ ತಗೊಂಡು ಬಂದ್ಬಿಡ್ತೀನಿ, ಹೋಗೋಣ ಹಾಸ್ಪಿಟ್ಲಿಗೆ.
ಮಾಡ್ದೆ ನಾವು ಆಟೋಕ್ ಫೋನ. ಅಯ್ಯೋ ಕೈ ನೋವು ತಡ್ಕೊಳಕ್ ಆಗ್ತಿಲ್ಲ ಕಣೆ. ಹ್ಞೂ ಕಣಮ್ಮ, ಅವ್ರಿಗೆ ಫೋನ್ ಮಾಡಿದೀನಿ, ಅವ್ರು ಬೇಗ ಏನಾದ್ರು ಗಾಡಿ ತಗೊಂಡ್ ಬರ್ತೀನಿ ಸರಿ, ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಬರ್ತಾರೆ ತಾನೇ ಅಮ್ಮ. ಯಾರ್ಗವ ಮಾದೇಶ ಫೋನ್ ಮಾಡ್ದ? ಒಳ್ಳೇದತ್ ಬಿಡು, ಅವನವರ ಪಾಪ ಓಡಾಡ್ಕೊಂಡಲ್ಲವ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾನೆ. ನಮ್ಗೇನ್ ಗೊತ್ತಾಗುತ್ತೆ, ನಮ್ಗಂತೂ ಈ ಗಾಬ್ರಿಗೆ ಏನು ತರನೇ ಓಡ್ತಾ ಇಲ್ಲ, ಕೈ ಕಾಲೇ ಓಡ್ತಾ ಇಲ್ಲ. ಅವನವ್ರೆ ಒಳ್ಳೆ ಕಡೆ ಕರ್ಕೊಂಡು ಹೋಗ್ತಾನೆ ಬಿಡು, ಒಳ್ಳೇದತ್ ಫೋನ್ ಮಾಡಿದ್ದು. ಇದ್ಯಾಕಪ್ಪ ಎಲ್ಲ ಹಿಂಗ್ ನಿಂತ್ಕೊಂಡವ್ರೆ? ಇದ್ಯಾಕ್ ದೊಡ್ಡರಂಗಜ್ಜಿ ಎಲ್ಲಾರು ಹಿಂಗ್ ನಿಂತ್ಕೊಂಡಿದ್ದೀರಾ, ಏನಾತು? ಅಯ್ಯೋ ಇಲ್ಲಿ ನೋಡಪ್ಪ ಕೋದಂಡ, ಅವಳ ಬಾಯಿ ಗುಳ ಬಿಡ, ಮನೆ ಆಳಿ ಮೂದೇವಿ ಗೌರಿ ಕೈನು ಕಿರಿಚ್ಬಿಟ್ಟು ಕೈನು ಮುರ್ದಾಕ್ಬಿಟ್ಟವಳೆ, ಮತ್ತೆ ಕಣ್ಣಿಗೂ ಎಟ್ ಕಳ್ಸೋಕೊಂಡು ಅವಳ ನೆಗ ಬಿದ್ದೋಗ. ಆ ಏನು ಆ ತಾಡ್ಕಿತ್ತಿ ಅಂತಳು ಕೈ ಮುರ್ದ್ ಕಳ್ಸಳ? ಯಾಕಂತ ಅವ್ಳಿಗೇನ್ ತಿಂದಿದ್ದು ಹೆಚ್ಚಾಯ್ತಂತ? ಹಾ ನೀವೇ ಮಾಡ್ತಿದ್ರಿ ಎಷ್ಟ ಗಂಟೆ ಏನ್ ಮಾಡ್ತಿದ್ರಿ? ಅವಳದು ಕೈನ ಕಾಲ ಗಿರಿಚ್ ಬರಕಿಲ್ಲವ್ರ? ಅಯ್ಯೋ ಇನ್ನೇ ನಾನು ಹೋಗಿ ಆ ಕಿತ್ತೋದ ಹುಡುಗಿ ನಾ ಕಿಕ್ಬೇಕು ಅನ್ನೋಳಗೆ ಆ ನಮ್ಮ ಅಂತಯಿಂದ ಅಲ್ಲಿ ಮಂತ ಕೋ ಅವ್ರ ಮಂತ ಕೋರೊಳಗೆ ಅಲ್ಲ ಕೈ ಹಿಡ್ಕೊಂಡು ನುಲ್ಸೇ ಬಿಟ್ಲು, ಕೈ ಮುರ್ದೇ ಬಿಟ್ಟು ಕಣ ಕೋದಂಡ. ನಾನು ಹಂಗಾರು ಬಗ್ಲಿಲ್ಲ, ಲಾಸ್ಟಿಗೆ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ನಾಲ್ಕು ತದಿಕ್ ಬಂದಿದ್ದೀನಿ, ಇಟ್ಕೊಂಡು ಹಣ್ಗಾಯಿ ನೀರ್ಗಾಯಿ ಮಾಡಿ ಬಂದಿದ್ದೀನಿ. ಆಮೇಲೆ ಬತ್ತಿ ತಡೆಯ ಕಿತ್ತೋದ್ ಮುಂಡೆ ಇಷ್ಟಕ್ಕೆ ಬಿಡಲ್ಲ, ಆರ್ ಮುಗಕ್ ಫೋನ್ ಮಾಡ್ತೀವಿ, ಬತ್ತಾನೆ ಮಾಡ್ತಾನೆ ನಿನಗೆ ಅಂತ ಹೇಳಿ ಬಂದಿದೀವಿ.
ಆರ್ಮುಗಕ್ಕೆ ಆ ಕಿತ್ತೋದೊಳಗೆ ಪಾಠ ಕಲ್ಸಕ್ಕೆ ಆರ್ಮುಗ ಬೆಂಗಳೂರಿಂದ ಬರ್ಬೇಕಾ? ಹೋಗ್ತೀನಿ ತಡಿ, ನಾನೇ ಮಾಡ್ತೀನಿ. ಆ ಕಿತ್ತೋದೊಳಗೆ ನಾಲ್ಕು ಚೆನ್ನಾಗಿ ಇಕ್ಬಿಟ್ಟು ಪಾಠ ಕಲಿಸ್ಬಿಡ್ತೀನಿ ತಡಿ, ಚೆನ್ನಾಗಿ ಮಾಡ್ತೀನಿ, ಅವ್ಳಿಗೆ ಹೋಗ್ತೀನಿ ಈಗ.
ಅಯ್ಯೋ ಆಮೇಲೆ ಬೇಕಾದ್ರೆ ಅದೇ ಮಾಡುವಂತೆ. ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಇರಪ್ಪ. ಫಸ್ಟ್ ಐಶು ಫೋನ್ ಮಾಡಿದಾಳೆ ಅವನಿಗೆ, ಮಾದೇಶಿಗೆ ಗಾಡಿ ತಗೊಂಬರ್ತೀನಿ ಅಂತ ಹೇಳಿದಾನೆ. ಫಸ್ಟ್ ಹಾಸ್ಪಿಟಲ್ ಸೇರ್ಸೋಣ ನಡ್ರಿ, ಅವಳು ನೋವು ಅಂತ ಬಡ್ಕಂತವಳ, ಈಗ ಪಾಠ ಕಲಿಸ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಆಮೇಲೆ ಹೋಗುವಂತ ಅದೇ ಮಾಡುವಂತೆ. ಓ ಯಾವ ಕಾರ್ ಬಂದಂಗಾತು, ಮಾದೇಶ್ನೇ ಇರ್ಬೇಕು. ವಾ ಕಾರ ತಗೊಂಬಂದ್ಬಿಟ್ಟ ನಿಮ್ಮ ಮಾದೇಶ, ಯಾವ್ದಾರ ಆಟ ಕೆಟ್ಟ ತಗೊಂಬರಬಿಟ್ಟು. ಇಲ್ಲಿ ನೋಡ, ಇಲ್ಲಿ ನಮ್ಮ ಅಮ್ಮನ ಕೈನ ಹೆಂಗ್ ಮುತ್ ಕಳ್ಸಿದಾಳೆ ಮಾದೇವಿ ಆಂಟಿ.
ಅಯ್ಯೋ ಕಣ್ಣು ಊದ್ಕೊಂಡಂಗೆ ಹೊಡೆದ್ ಕಳ್ಸಿದಾಳೆ. ಏನಾಯ್ತಂತ ಆಂಟಿ ರೋಗ ಯಾಕೆ ಹೊಡೆದ್ಲಂತೆ?
ಅಯ್ಯೋ ಅದನ್ನೆಲ್ಲ ಅಮ್ಮ ಹೇಳ್ತೀನಿ ಕಣಪ್ಪ, ನಡ್ರಪ್ಪ ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ, ನೋವು ನೋವು ಅಂತ ಬಡ್ಕಂತ ಇದ್ದಾಳೆ. ಆ ಇದೇನಪ್ಪ ಇದು, ಕಾರ್ ಮಾಡ್ಕೊಂಡ್ ಬಂದಿದ್ಯಾ? ಯಾವ್ದಾರ ಆಟ ಗಿಟ ಮಾಡ್ಕೊಂಡ್ ಬರಬಿಟ್ಟು ಕಾರ್ ಮಾಡ್ಕೊಂಡ್ ಬಂದಿದ್ಯಾ? ಆಟೋ ಕಾರಿಗೆ ಬಾಡಿಗೆ ಜಾಸ್ತಿ.
ಅಯ್ಯೋ ನಾನ್ ಯಾಕೆ ಬಾಡಿಗೆ ಮಾಡ್ಕೊಂಬರೋಜಿ, ಇದು ಅಂದೆ ಕಣ್ರಜ್ಜಿ, ಕಾರು ಹತ್ರಜ್ಜಿ, ಬೇಗ ಟೈಮ್ ಆಯ್ತು, ಹಾಸ್ಪಿಟ್ಲಿಗೆ ಹೋಗೋಣ.
ಸಿಕ್ಕಾಪಟ್ಟೆ ನೋವು ತಿನ್ಕೊಳಜಿ, ಬೇಗ ಡಾಕ್ಟರ್ ಕರೀರಜ್ಜಿ. ಇರಮ್ಮ ಕರ್ಕೊಂಬರಕ್ ಹೋಗಿದ್ದಾರೆ, ಬರ್ತಾರೆ ಇರಮ್ಮ. ಇರವ ಕರ್ಕೊಂಬರಕ್ ಹೋಗ್ಯಾನ ಮಾದೇಶ, ಒಂದ್ ಐದ್ ನಿಮಿಷ ತಡ್ಕೊಳವ. ಡಾಕ್ಟರ್ ಬಂದ್ರನಪ್ಪ ಮಾದೇಶ.
ಹುಕ್ಕಣಜ್ಜಿ ಕರ್ದ್ ಬಂದೆ, ಬರ್ತಾ ಇದಾರೆ ನೋಡಲ್ಲಿ.
ಅಲ್ಲ ಕಣಪ್ಪ, ಯಾಕಪ್ಪ ಇಷ್ಟು ದೊಡ್ಡ ಹಾಸ್ಪಿಟಲ್ ಕರ್ಕೊಂಬಂದೆ? ಯಾವ್ದಾರ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಬಿಟ್ಟು ಇಲ್ಲಿಂದ ಎಷ್ಟು ಬಿಲ್ ಮಾಡ್ತಾರೋ ಏನೋ.
ಅಯ್ಯೋ ಎಷ್ಟಾರ ಬಿಲ್ ಮಾಡ್ಲಿ, ಸುಮ್ಮನೆ ನೀವು ತಲೆ ಕೆಡ್ಸ್ಕೊಬೇಡಿ. ಒಳ್ಳೆ ಹಾಸ್ಪಿಟ್ಲ್ ಇದು, ಚೆನ್ನಾಗಿ ಹುಷಾರ್ ಮಾಡ್ತಾರೆ. ಬಿಲ್ ಎಷ್ಟಾರ ಆಗ್ಲಿ ನೀವು ತಲೆ ಕೆಡ್ಸ್ಕೊಬೇಡಿ, ನಾನೆಲ್ಲ ಕಟ್ತೀನಿ, ಸುಮ್ಮನೆ ನೀವು ಯೋಚನೆ ಮಾಡಬೇಡಿ.
ಅಯ್ಯೋ ದೇವ್ರಂತ ಅಳೆಬಯ ಕಣಪ್ಪ, ನಾವಾಗ ನಾವೇ ಹುಡ್ಕಿದ್ರು ಇಂಥ ಅಳೆಬೈ ಸಿಗ್ತಿರ್ಲಿಲ್ಲ. ನಾವ್ ಇಂಥ ಹಳೆಮೈನ ಬೇಡ ಅಂತ ಕೂತಿದ್ದು ದೊಡ್ಡ ಮುಂಡೆವು.
ಹಾ ಬಂದ್ರು ಡಾಕ್ಟ್ರು.
ಹಾ ಏನಾಯ್ತಮ್ಮ?
ಸರ್, ನಮ್ಮೂರೊಬ್ಳು ನನ್ನ ಕೈನ ಹಿಡಿದ್ಬಿಟ್ಟು ಗಿರಿಚ್ಬಿಟ್ಟು ಲಟ ಕರಿಸ್ಬಿಟ್ಲು ಸರ್. ಆಮೇಲೆ ಕಣ್ಣಿಗೂ ಗುದ್ದಿ ಗುದ್ದಿ ಕಣ್ಣನ್ನು ನಾವು ಊದ್ಕಡೆ ಮಾಡ್ಬಿಟ್ಟಾಳೆ, ಕಣ್ಣು ಬೆಳಕೆ ಆಗ್ತಾ ಇಲ್ಲ.
ಓ I C, ಇದೇನಮ್ಮ ಇದು, ಕಣ್ಣು ಹಿಂಗ್ ಓದ್ಕೊಂಡ ಹಿಂಗ್ ಹೊಡೆದಳಲ್ಲಮ್ಮ ಅವಳು ಯಾರಮ್ಮ ಅವಳು? ಎಲ್ಲಮ್ಮ ಕೈ ಎತ್ತಮ್ಮ.
ಅಯ್ಯೋ ಆಗಲ್ಲ ಸರ್, ಪ್ರಾಣ ಹೋದಂಗಾಗುತ್ತೆ ಸರ್, ಕೈ ಆಡ್ಸಕ್ಕೆ ಆಗಲ್ಲ ಸರ್, ಹತ್ಲಾಗಿತ್ತಾಗಿ ಪ್ರಾಣ ಹೋದಂಗಾಗುತ್ತೆ.
ಹೌದಾ, ಕೈ ಹತ್ಲಾಗ ಎತ್ಲಾಗ ಆಡ್ಸಕ್ಕಾಗಲ್ವಾ? ಸರಿ ಕಣಮ್ಮ, ಹಂಗಾರೆ ಫಸ್ಟ್ ಇವ್ರಿಗೆ ಒಂದು ಎಕ್ಸ್ರೇ ಮಾಡಿಸ್ಬೇಕು. ಎಕ್ಸ್ರೇ ಮಾಡ್ಬಿಟ್ಟು ನೋಡ್ಬೇಕು ಏನಾಗಿದೆ ಅಂದ್ಬಿಟ್ಟು ನೋಡ್ಬೇಕು. ಮೂಳೆ ಏನಾರು ಮುರಿದಿದ್ಯಾ ಅಥವಾ ಮೂಳೆ ಏನಾರು ಜರುಗಿದ್ಯಾ ಅಂತ ಎಕ್ಸ್ರೇ ಅಲ್ಲಿ ಗೊತ್ತಾಗುತ್ತೆ. ಫಸ್ಟ್ ಈಗ ಎಕ್ಸ್ರೇ ರೂಮಿಗೆ ಕರ್ಕೊಂಡು ನಡೀರಿ, ಅಲ್ಲಿ ಎಕ್ಸ್ರೇ ಮಾಡೋಣ. ಏನಾಗಿದೆ ಸರ್? ಮಾದೇಶ್ವರಿ, ಅದು ಕೈ ಭುಜದ ಹತ್ರನೇ ಮುರ್ಕೊಂಬಿಟ್ಟಿದ್ದೆ. ಆ ಹೆಂಗಸು ಜೋರಾಗಿ ಹಿಂದ್ಗಡೆಯಿಂದ ನುಳ್ಚಿದ್ರಿಂದ ಅದು ಭುಜದ ಹತ್ರನೇ ಫ್ರ್ಯಾಕ್ಚರ್ ಆಗಿದೆ, ಮುರಿದೋಗಿದೆ. ಅದನ್ನ ಈಗ ನೀವು ಸರಿ ಮಾಡ್ಬೋದು, ಏನು ದೊಡ್ಡದಲ್ಲ, ಆಪರೇಷನ್ ಮಾಡಿ ಸರಿ ಮಾಡ್ಬೋದು.
ಏನು ಮುರಿದೋಗೈತಾ? ಅಯ್ಯೋ ಅಮ್ಮ.
ಹೌದಾ ಸರ್, ಸರಿ ಮಾಡ್ಬೋದಾ? ಹಂಗಾರೆ ಸರಿ ಮಾಡಿ ಸರ್.
ಅದೇ ಟೋಟಲ್ ಆಗಿ ಒಂದ್ ಲಕ್ಷದ ಮೇಲೆ ಆಗುತ್ತೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಥವಾ ಮೂವತ್ತು ಸಾವಿರ ಹಿಂಗೆಲ್ಲ ಆಗ್ಬೋದು. ನೀವು ಒಂದು ಐವತ್ತು ಸಾವಿರ ಪೇ ಮಾಡಿದ್ರೆ ರಿಸೆಪ್ಷನ್ ಅಲ್ಲಿ ಕಟ್ಬಿಟ್ರೆ ನಾವು ಇವೆಲ್ಲ ಆಪರೇಷನ್ ಶುರು ಮಾಡ್ಬಿಡ್ತೀವಿ.
ಆ ಏನು ಒಂದ್ ಲಕ್ಷದ ಮ್ಯಾಲ? ಆ ಒಂದ್ ಲಕ್ಷದ ಇಪ್ಪತ್ತು ಸಾವಿರದ ಮ್ಯಾಲ ಆಗುತ್ತಾ? ನಾನೇನೋ ಒಂದ್ ಇಪ್ಪತ್ತು ಸಾವಿರದ ಮುಗ್ದೋತ್ತೆ ಅಂತ ಅನ್ಕೊಂಡ್ರೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರದ ಅಷ್ಟೊಂದು ದುಡ್ಡು ಎಲ್ಲಿಂದ ತರನಪ್ಪ?
ಸರಿ ಸರ್, ಇವಾಗಲೇ ಫಿಫ್ಟಿ ತೌಸಂಡ್ ಪೇ ಮಾಡ್ತೀನಿ, ಬೇಗ ಆಪರೇಷನ್ ಶುರು ಮಾಡಿ ಸರ್. ಓಕೆ ಮಾದೇಶ್, ನಾವು ಇವಾಗಲೇ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ. ಒಂದು ಟೂ ಮಂತ್ಸ್ ಒಳಗೆ ರಿಕವರಿ ಆಗ್ಬಿಡುತ್ತೆ. ಏನೋ ಆ ಕೈಲಿ ಸದ್ಯಕ್ಕೆ ಒಂದು ಟೂ ಮಂತ್ಸ್ ತನಕ ಏನು ಮಾಡಕ್ ಹೋಗ್ಬಾರ್ದು. ಆಮೇಲೆ ಒಂದು ಎರಡು ತಿಂಗಳೊಳಗೆ ವಾಸಿ ಆಗುತ್ತೆ. ಮೊದ್ಲಂಗಿದ್ರು ಹಂಗಾಗುತ್ತೆ, ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಓಕೆ ಸರ್, ಆಯ್ತು, ಬೇಗ ಟ್ರೀಟ್ಮೆಂಟ್ ಶುರು ಮಾಡಿ. ಅಮೌಂಟ್ ಎಷ್ಟಾದ್ರೂ ಪರವಾಗಿಲ್ಲ, ನಾನು ಕಟ್ತೀನಿ.
ಬಂಗಾರದ ಮನುಷ್ಯ ಒಂದನೊಂದು.
ಅಬ್ಬಬ್ಬಬ್ಬಬ್ಬ, ಎಂತ ಒಳ್ಳೆ ಹುಡುಗನಪ್ಪ. ಆ ಇಂಥ ಹುಡುಗನ ಬೇಡ ಬೇಡ ಅಂತಿದ್ವಲ್ಲ. ಆ ಕೋಟಿಗೊಬ್ಬ ಕೋಟಿಗೊಬ್ಬ. ಇಷ್ಟು ಕಾಲ ಕಾರಣ ಅದ ಮಾದೇವಿಯ ಮನೆ ಹೇಳಿ ಒಂದ್ ಗತಿ ಕಾಣಿಸ್ಬತ್ತೀನಿ ತಡಿ, ಮಾಡ್ತೀನಿ ಹೋಗ್ತೀನಿ ಈಗ. ಅಯ್ಯೋ ಬಾರ ಕೋದಂಡ, ನಿನ್ಗೆಲ್ಲ ಅವಳು ಬಗ್ಗಲ್ಲ. ಆ ಆರ್ಮುಖ ಫೋನ್ ಮಾಡ್ರದ್ ಬಾರೋ, ನಿನ್ಗೆಲ್ಲ ಅವಳು ಮಾತ್ ಕೇಳಲ್ಲ ಬಾರೋ. ಹ್ಮ್ ಕೇಳಲ್ವಾ? ನೋಡ್ತಾರ ಹೆಂಗ್ ಪಾಠ ಕಲಿಸ್ಬತ್ತೀನಿ ಅಂತವ, ಹೆಂಗ್ ಅವಳಿಗೆ ಒಂದ್ ಬುದ್ಧಿ ಕಲಿಸ್ಬತ್ತೀನಿ ಅಂತ ನೋಡ್ತಾರು. ಅಯ್ಯೋ ಹೋಗಪ್ಪ, ನೀನೇ ಅವಳಿಗೆ ಪಾಠ ಕಲಿಸ್ಬೋತೀಯೋ ಇಲ್ಲ ಅವಳೇ ದಿನ ಪಾಠ ಕಲಿಸ್ ಕಲಿಸ್ತಾರೋ ನೋಡೋಣ ಹೋಗು, ಅವಳೆಲ್ಲಿ ಬಗ್ತಾಳೆ ನಿನ್ಗೆ. ಪಾಪ ಐಶು, ಆರ್ಮುಖಕ್ಕೊಂದು ಫೋನ್ ಮಾಡ್ಕೊಡಮ್ಮ, ಅಲ್ಲಿ ಮಾತಾಡ್ತೀನಿ.
ನಿನ್ ಫೋನ್ ಕೊಡೋದಿಲ್ಲಿ, ನಂಬರ್ ಹೊಡೆದು ಕೊಡ್ತೀನಿ. ಅಣ್ಣ ನನ್ನ ಫೋನ್ ಎತ್ತಲ್ಲ ಕಣಜಿ, ನಮ್ಮ ಅಣ್ಣಗಿನ್ನೂ ನನ್ನ ಸಿಟ್ಟು ಹೋಗಿಲ್ಲ, ಅವ್ನ ಫೋನ್ ನನ್ನ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಿನ್ ಫೋನ್ ಕೊಡಲಿ. ಹಾ ಹೊಡೆದಿದ್ದೀನಿ, ಮಾತಾಡಿ ಎತ್ತಾನೆ.
ಧೂಳ್ ಮಗ ಧೂಳ್, ದಿಮಕ್ ದಿಮಕ್ ಧೂಳ್.
ಹಲೋ, ಹೇಳ್ dodrangajji.
ಪಾಪ ಆರ್ಮುಗ ಎಲ್ಲಿದ್ಯಾವ?